Karnataka ಸರ್ಕಾರ ಏನು 9 ವಿಶ್ವವಿದ್ಯಾಲಯಗಳನ್ನು ತೆರವುಗೊಳಿಸಬೇಕು ಅಂತಕ್ಕಂಥ ಆದೇಶವನ್ನು ಹೊರಡಿಸಿದೆ. ಅದಕ್ಕೆ ಜಮಖಂಡಿ ಮಹಾಜನತೆ ವಿರೋಧ ಮಾಡ್ತಾ ಇದೆ. ಜಮಖಂಡಿ ಮಹಾಜನತೆಯ ಮಕ್ಕಳುಗಳು, ರೈತರ ಮಕ್ಕಳುಗಳು ಮತ್ತು ಬಡವರ ಮಕ್ಕಳುಗಳಿಗೆ ಬಹಳ ಅನುಕೂಲದಾಯಕವಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ ಬಾಗಲಕೋಟೆ ವಿಶ್ವವಿದ್ಯಾಲಯ ಇರೋದರಿಂದ ಈ ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ನೀವು ಏನು ತೆರವುಗೊಳಿಸ್ತೀರಿ ಅಂತಕ್ಕಂಥ ಆದೇಶವನ್ನು ಹೊರಡಿಸಿದ್ದೀರಿ. ಇದಕ್ಕೆ ಜಮಖಂಡಿ ಮಹಾಜನತೆ ಬಹಳ ಕಠೋರವಾಗಿ ವಿರೋಧವನ್ನು ಮಾಡ್ತದೆ. ನೀವು ಕೊಟ್ಟಿರ್ತಕ್ಕಂಥ ನಾನಾ ಯೋಜನೆಗಳಿಗೆ ನೀವು ಸಮರ್ಥವಾಗಿ ಅವುಗಳನ್ನು ನಿಭಾಯಿಸುವುದಕ್ಕೆ ನಿಮ್ಮ ಹತ್ರ ಆರ್ಥಿಕತೆಯ ಸಂಭವ ಇದೆ. ಆದರೆ ಶೈಕ್ಷಣಿಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡಿಸುವುದಕ್ಕೆ ನಿಮ್ಮ ಹತ್ರ ಹಣ ಇಲ್ಲ ಅನ್ನೋದು ಸರ್ಕಾರಕ್ಕೆ ಒಂದು ನಾಚಿಕೆಗೇಡಿನ ಸಂಗತಿ ಅಂತಕ್ಕಂಥ ವಿಷಯವನ್ನು ವ್ಯಕ್ತಪಡಿಸಿ, ದಯವಿಟ್ಟು ಏನು 9 ವಿಶ್ವವಿದ್ಯಾಲಯಗಳನ್ನು ತೆರವುಗೊಳಿಸುವ ವಿಚಾರವನ್ನು ನೀವು ಕೈಗೊಂಡಿದ್ದೀರಿ, ಅದಕ್ಕೆ ನಮ್ಮ ವಿರೋಧ ಇರೋದರಿಂದ ವಿಶ್ವವಿದ್ಯಾಲಯದ ತೆರವುಗೊಳಿಸುವುದಕ್ಕೆ ನಾವು ನಿಮಗೆ ಸಲೀಸಾಗಿ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ನಿಮಗೇನಾದರೂ ಆರ್ಥಿಕತೆಯ ಸಮಸ್ಯೆ ಐತಪ್ಪ ಅಂತಂದ್ರೆ ನಾವು ಜಮಖಂಡಿ ಜನತೆ ಭಿಕ್ಷೆಯನ್ನು ಬೇಡಿ ನಮಗೆ ಸರ್ಕಾರಕ್ಕೆ ನಾವು ಹಣವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತೇವೆ. ಆದರೆ ಬಡವರ ಮಕ್ಕಳ ಭವಿಷ್ಯದ ಮೇಲೆ, ಶೈಕ್ಷಣಿಕ ಭವಿಷ್ಯದ ಮೇಲೆ ಚೆಲ್ಲಾಟವನ್ನು ಆಡ್ತಕ್ಕಂಥ ಕಾರ್ಯ ರಾಜ್ಯ ಸರ್ಕಾರ ಮಾಡಬಾರ್ದು ಅಂತಕ್ಕಂತಹ ವಿನಂತಿಯನ್ನು ಮಾಡ್ತಾ, ಆತ್ಮೀಯರೇ, ಬರ್ತಕ್ಕಂಥ ದಿನಮಾನದಲ್ಲಿ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಹಿಂದೆ ವಿಶ್ವವಿದ್ಯಾಲಯ ಜಮಖಂಡಿಗೆ ಬರಬೇಕಾದ್ರೆ ಮಲ್ತಾಯಿ ಧೋರಣೆಯನ್ನು ಮಾಡಿದ್ರಿ. ಬಾಗಲಕೋಟೆದವ್ರಿಗೆ ಕೊಡ್ತೀನಿ ಅಂತ ಅವ್ರಿಗೂ ಹೇಳಿದ್ರಿ, ಜಮಖಂಡಿಗೆ ಕೊಡ್ತೀನಿ ಅಂತ ಹೇಳಿ ಇಬ್ಬರು ನಡು ಜಗಳವನ್ನು ಹಚ್ಚಿ ಮೋಜವನ್ನು ನೋಡ್ತಕ್ಕಂಥ ಕಾರ್ಯ ಸರ್ಕಾರದವರು ಮಾಡಿದಿರಿ. ಆದರೆ ಜಮಖಂಡಿಗೆ ಬಾಗಲಕೋಟೆ ವಿಶ್ವವಿದ್ಯಾಲಯ ಸುಮ್ಮನೆ ಬರಲಿಲ್ಲ. ನಾನಾ ಹೋರಾಟಗಳ, ನಾನಾ ಆಂದೋಲನಗಳ, ನಾನಾ ವಿದ್ಯಾರ್ಥಿ ಸಂಘಟನೆಗಳಿಂದ, ನಾನಾ ಬೇರೆ ಬೇರೆ ಸಂಘಟನೆಗಳ ಹೋರಾಟದ ಒಂದು ಪ್ರತಿಫಲವಾಗಿ ಜಮಖಂಡಿ ಮಹಾನಗರಕ್ಕೆ ಬಾಗಲಕೋಟೆ ವಿಶ್ವವಿದ್ಯಾಲಯ ದೊರಕಿದೆ. ಇಂಥ ವಿಶ್ವವಿದ್ಯಾಲಯಕ್ಕೆ ತೆರವುಗೊಳಿಸ್ತೀನಿ ಅಂತಕ್ಕಂಥ ಆದೇಶವನ್ನು ಹಿಂಪಡಿಬೇಕು ಅಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ.